ಓಕೆ, ಬರ್ಲಿ ರಾಮುಗ ಹುಲಿಗೆ ಅದ್ಭುತವಾದ ಗೀತೆ. ನಮ್ಮ ಮುತ್ತು ಎಸ್ ಹಳ್ಯಾಳ್ ಅವರ ಒಂದು ಗೀತೆನ ಬಹಳ ಸೊಗಸಾಗಿ, ಬಹಳ ನೀಟಾಗಿ, ತಾಳಬದ್ಧವಾಗಿ, ಲಯಬದ್ಧವಾಗಿ ಹಾಡಿರುವಂತ ನಮ್ಮ ರಾಮು ನಾಯಕ್ ಅವರಿಗೆ ಆ ಒಂದ್ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಹಿಂಗ ಇರ್ಲಿ. ಮುಂದೊಂದ್ ದಿನ ನೀವೆಲ್ಲರೂ ಮತ್ತ ಅಪೇಕ್ಷೆ ಮೇರೆಗೆ ಈಗ ಹೆಂಗ ನಮ್ಮ ಮುತ್ತುವನ್ನ ಪರ್ಸೋನರ್ನ ಕರೆಸ್ತೀರಿ, ಹಂಗ ಮುಂದೆ ನಮ್ಮ ರಾಮು ನಾಯಕರವ್ರನ್ನ ಒಳ್ಳೆ ಜಾನಪದ ಲೋಕದಾಗ ಜಾನಪದ ಗಾಯಕ ಆಗಿ ತಾವೆಲ್ಲರೂ ಕೂಡ ಬೇಡಿಕೆ ಗಾಯಕಾಗಿ ಹೊರಹೊಮ್ಮಲಿ ಅಂತ ನಾವೆಲ್ಲರೂ ಕೂಡ ಆಶಿಸ್ತೀವಿ. ಹಿರಿಯ ಕಲಾವಿದರ ಆಶೀರ್ವಾದ ನಮ್ಮ ರಾಮು ಮೇಲೆ ಸದಾ ಇರ್ಲಿ.
ಹಾ, ಯಾವತ್ತು ಸದಾ ಇರ್ತೈತೆನ.
Thank you.
ನಾ ಅವಾಗಲೇ ನೋಡಿದ್ದೀನಿ ಇನ್ಸ್ಟಾಗ್ರಾಮ್ ಅಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಅದು. ನಮ್ಮ ಲಪಂಗ್ ರಾಜ ಟೀಮ್ ಇಂದ ಒಂದು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಾಗ ನೀವು ಹಾಡಿದ್ರಿ. ಆ, ನನ್ನ ಒಂದು ಸಾಂಗ್ ನನ್ನ ಫೀಲಿಂಗ್ ತುಂಬ್ಕೊಂಡು ಯಾರು ಹಾಡ್ತಾರ ಅಂತೇಳಿ ನೀನು ಹಾಡ್ತಿದ್ದೆ, ಆದ್ರೆ ಡ್ಯಾನ್ಸ್ ಮಾಡ್ಕೊಂಡು ಹಾಡ್ತಿದ್ದೆ. ಆ ಒಂದು ಫೀಲಿಂಗ್ ತುಂಬ್ಕೊಂಡ ಯಾರು ಹಾಡ್ತಿದ್ದಿಲ್ಲ.
ನಿಂದ ನಿನ್ನ ನೋವು ನೀ ಅಳತೇನ, ನಿನ್ನ ನೋವು ನನಗೆ ಹೆಂಗ ನೋವು ಆಕೈತ?
ಇಲ್ಲ, ನನ್ನ ನೋವ.
ನಿಮ್ ಮುಡಿ ನಿನ್ನ ಕೈ ಕೊಟ್ಟಾಳ, ನೀ ಅತ್ತಿ, ನಾ ಯಾಕೆ ಅಳ್ಳಿ?
ಓಕೆ, ಆ ಒಂದು ಫೀಲಿಂಗ್ ನ ತುಂಬಿಕೊಂಡು ರಾಮು ನಾಯಕ್ ಅವರು ಎಷ್ಟ್ ಚೆನ್ನಾಗಿ ಹಾಡಿದ್ರ ಅಂತ ನಮಗೂ ಬಹಳ ಖುಷಿ. Thank you very much Ramu Nayak ಅವರಿಗೆ.
ಬರ್ಲಿ ಬರ್ಲಿ, ಜೋರ ಚಪ್ಪಾಳೆ ಬರ್ಲಿ ನಾ ಜೋರಾಗಿ.
ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಓಕೆ, thank you ಅನಜಿ.
ಓಕೆ, ಬರ್ಲಿ ರಾಮು ಅವರ, thank you, thank you. ಹಿಂಗ ಬೆಳೀರಿ. ಜೊತೆ ಜೊತೆಗೆ ಆ, ಹಾಡೋದರ ಜೊತೆಗೆ ಅಣ್ಣ ಎಜುಕೇಶನ್ ಮೇಲೂ ಒತ್ತಿರ್ಲಿ ಅಂತ ಹೇಳ್ತೀವಿ. ಯಾಕಂದ್ರ student life is golden life ಅಣ್ಣ. ಕಲಿಯುವಂತ ಸಮಯದೊಳಗ ಕಲೀರಿ. ಇದು ಇರ್ಲಿ ನಿಮಗ ಹವ್ಯಾಸ, ಕಲಾವಿದರಾಗಿರ್ಲಿ. ಮುಂದೊಂದ್ ದಿನ ಯಾವ ನೌಕರಿ ಇರ್ಲಿಲ್ಲ ಅಂದ್ರೆ ಇದ ಜೀವನಕ್ಕೆ ದಾರಿ ಆಕೈತಿ. ಎಕ್ಸಾಂಪಲ್ ನಾವೆಲ್ಲ ಕಲಾವಿದರಿದ್ದೀವಿ. ನಿಮಗೆ ಏನೋ ಸಪೋರ್ಟ್ ಇದ್ರು ನಾವೆಲ್ಲ ಕಲಾವಿದರು ಮಾಡ್ತೀವಿ. ಆಲ್ the best ಹುಲಿ, thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ತಂಡದ.
ಹಲೋ.
ಅಣ್ಣ, ಎರಡು ಒಮ್ಮೆ ಹೆಂಗ್ ಆಡೋದು ಹೇಳ್ರಿ? ಒಂದ್ ಮುಗ್ದಿಂದ ಒಂದ್ ಹಾಡ್ತೀವಿ. ಹಾ ತಡ್ರಿ, ಸಮಾಧಾನ, ಶಾಂತವಾಗಿರ್ರಿ ಕಮಿಟ್ರಿ ಹುಲಿಗಳು. ಅಣ್ಣ, ನೀವು ಎಷ್ಟು ಶಾಂತವಾಗಿರ್ತೀರಿ ಅಟ್ಟ ಕಾರ್ಯಕ್ರಮ ಸಕ್ಸಸ್ ಆಕೈತಿ. ಹಾ ನೋಡ್ರಿ, ಒಂದೊಂದ ಒಂದೊಂದ ಹಾಡು ಹಾಡ್ತೀವಿ. ಆದ್ರೆ ಈ ಒಂದ್ ಹಾಡು ಮುಗ್ದಿಂದ ನಾ ಹಾಡ್ತೀನಿ. ಈಗ ಎರಡು ಒಮ್ಮೆ ಹಾಡು ಅಂದ್ರೆ ಏನ್ ರಿಮಿಕ್ಸ್ ಮಾಡ್ಬೇಕು ನೋಡಿ ನಾ. ನೀ ಇನ್ನೊಂದ್ ನಾಲ್ಕು ಮೈಕ್ ಅತ್ತಾಗಿತ್ತಾಗ ಹಚ್ಚ.